ಪವಾಡ ನಡೆಯೋ ಬೂದಿ ಬಸವೇಶ್ವರ ಮಠದ Rathotsava ಅದ್ಧೂರಿಯಾಗಿ ನಡೆದಿದೆ. ಲಕ್ಷಾಂತರ ಭಕ್ತರು ಜಾತ್ರೋತ್ಸವದಲ್ಲಿ ಭಾಗಿಯಾಗಿ ಭಕ್ತಿ ಸಮರ್ಪಿಸಿದ್ದಾರೆ. ಸಾಮೂಹಿಕ ವಿವಾಹ ಕಾರ್ಯಕ್ರಮ ಕೂಡ ನೆರವೇರಿದೆ. ಕಣ್ಣು ಹಾಯಿಸಿದ ಕಡೆಯಲ್ಲೆಲ್ಲ ಜನ ಸುನಾಮಿ. ದೇಗುಲದ ಅಂಗಳ ಭಕ್ತರಿಂದ ತುಂಬಿ ಹೋಗಿದೆ. ರಥವನ್ನ ಎಳೆದು ಭಕ್ತಿ ಸಮರ್ಪಣೆ, ಅಂದುಕೊಂಡಿದ್ದು ಈಡೇರಲಿ ಅಂತ ಪ್ರಾರ್ಥನೆ. ಬೂದಿ ಬಸವೇಶ್ವರ ರಥೋತ್ಸವದ ವೈಭವವಿದು. Raichur ಜಿಲ್ಲೆಯ ದೇವದುರ್ಗ ತಾಲೂಕಿನ ಗಬ್ಬೂರಿನಲ್ಲಿರೋ ಬೂದಿ ಬಸವೇಶ್ವರ ಮಠದ Rathotsava ಪ್ರಖ್ಯಾತಿ ಪಡೆದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ Rathotsava ಅದ್ಧೂರಿಯಾಗಿ ಜರುಗಿದೆ. ಲಕ್ಷಾಂತರ ಭಕ್ತರು ಆಗಮಿಸಿ ಭಕ್ತಿ ಸಮರ್ಪಿಸಿದ್ದಾರೆ. 20 ಜೋಡಿಗಳಿಗೆ ಉಚಿತ ಸಾಮೂಹಿಕ ವಿವಾಹ ಕೂಡ ಮಾಡಲಾಯಿತು. ಇನ್ನು ಮಠದಲ್ಲಿ ರಥೋತ್ಸವದ ವೇಳೆ ತನ್ನದೇ ಆದ ಪವಾಡ ನಡೆಯುತ್ತೆ.
ಸುಮಾರು ನಾವು 22 ವರ್ಷದಿಂದ ಈ ಕಾರ್ಯಕ್ರಮ ನಡೆಸ್ಕೊಂತ ಬಂದೀವಿ. ಇಲ್ಲಿ ಇರ್ತಕ್ಕಂಥ ಮಠದ ಬಗ್ಗೆ ಪ್ರೀತಿ ಪ್ರೇಮ, ಅವ್ರ ಬಗ್ಗೆ ಅವೇರ್ನೆಸ್ ಇರೋದಕ್ಕೆ ಪ್ರತಿ ಇಲ್ಲಿ ಚೆನ್ನಾಗಿ ಆಗ್ತದೆ, ಸರ್ಕಾರದಿಂದ ಪ್ರೋತ್ಸಾಹ ಧನ ಬರುತ್ತದೆ ಎಂಬ ಉದ್ದೇಶದಿಂದ ಇಲ್ಲಿ ಸಾಮೂಹಿಕ ಲಗ್ನಗಳು ಹೆಚ್ಚಾಗ್ತವೆ.
ಬೂದಿ ಬಸವೇಶ್ವರ ರಥೋತ್ಸವದ ವೈಶಿಷ್ಟ್ಯತೆಯೇ ಬೇರೆ. ಭಕ್ತರು ತೇರನ್ನ ಹಗ್ಗದ ಸಹಾಯದಿಂದ ಎಳೆಯಲು ಮುಂದಾಗ್ತಾರೆ. ಆದ್ರೆ ತೇರು ಸ್ಥಳದಿಂದ ಕದಲುವುದಿಲ್ಲ. ಕ್ಷೇತ್ರದ ಮಹಿಮೆಯಂತೆ ಬೂದಿ ಬಸವೇಶ್ವರ ಶಿವಾಚಾರ್ಯ ಶ್ರೀ ದೇಗುಲದ ಮೇಲೆ ಬಂದು ಕೈ ಸನ್ನೆ ಮಾಡ್ತಿದ್ದಂತೆ ರಥ ಮುಂದೆ ಸಾಗುತ್ತೆ. ಜಾತ್ರಾ ಮಹೋತ್ಸವದಲ್ಲಿ ಗಣ್ಯಾತಿ ಗಣ್ಯರು ಕೂಡ ಭಾಗಿಯಾಗಿದ್ರು. ಮಠದ ಸೇವೆ, ಸಾಮಾಜಿಕ ಕಾರ್ಯವನ್ನ ಕೊಂಡಾಡಿದ್ರು.
ಈ ಗಬ್ಬೂರಿನಲ್ಲಿ ನಡೆದಂಥ ಪವಾಡಗಳ ಬಗ್ಗೆ ಮತ್ತು ಗಬ್ಬೂರು ಶ್ರೀ ಬೂದಿ ಬಸವೇಶ್ವರ ಮಠದವರು ಮಾಡ್ತಾ ಇರ್ತಕ್ಕಂಥ ಅತ್ಯುತ್ತಮ ಮಟ್ಟದ ಸೇವೆ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಇವತ್ತು ನಾನು ಆ ವಿಷಯ ತಿಳಿದುಕೊಂಡು ತುಂಬ ಸಂತೋಷ ಆಗಿದೆ.
ವರ್ಷಕ್ಕೊಮ್ಮೆ ನಡೆಯುವ Rathotsava ಈ ಬಾರಿಯೂ ಅದ್ಧೂರಿಯಾಗಿ ನಡೆದಿದೆ. ಲಕ್ಷಾಂತರ ಭಕ್ತರು ದೇವರ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಭೀಮೇಶ್ ಪೂಜಾ, TV9, Raichur.